Hey guys, welcome back to new vlog. Time देखो गाइस, टाइम देखो कितने बजे हो गया और अभी 5:30 ಆಗೈತೆ. ಸೊ ಚಲೋ, ಈಗ ವ್ಲಾಗ್ನ ಶುರು ಮಾಡೋಣ.
ಚೂರೆ.
ಬೆಳಗ್ಗೆನೇ ಶುರು ಮಾಡೋಣ ಅಂತ ಅನ್ಕೊಂಡ್ರೆ ಏನ್ ಮಾಡೋದು, ಆಸ್ ಯೂಶುವಲ್ ಸ್ವಲ್ಪ ಕಾಲೇಜ್ಗೆ ಟೈಮ್ ಆಗ್ತಿರುತ್ತೆ ಬೆಳಗ್ಗೆ ಹೊತ್ತು. ಸೊ ಅದಕ್ಕೆ ಆಮೇಲೆ ಸುಮ್ಮನೆ ಆದೆ. ಆಮೇಲೆ ನಂಗೆ ಮಧ್ಯಾಹ್ನ ಶುರು ಮಾಡೋಣ ಅನ್ಕೊಂಡೆ. ಆಮೇಲೆ ಮಧ್ಯಾಹ್ನ ಮೇಲೆ ಬೇರೆ ಟೆಸ್ಟ್ ಬೇರೆ ಇತ್ತು. ಸೊ ಅದಕ್ಕೆ ಮಧ್ಯಾಹ್ನದ ಮೇಲೆ ಶುರು ಏನು ಮಾಡಲಿಲ್ಲ. ಆಮೇಲೆ ಒಂದಿನ ಗ್ಯಾಪ್ ಆದ್ರೂ ಅಷ್ಟೇ, ಇತ್ತೀಚೆಗೆ ಸ್ವಲ್ಪ ಜನ ಸ್ವಲ್ಪ ಬೇಜಾರು ಮಾಡ್ಕತ್ತಿದ್ದೀರಾ. ಅಂದ್ರೆ ಯಾವಾಗ ನಾನು ಹಳೆ ವ್ಲಾಗನ್ನೇ ಮತ್ತೆ ರೀ ಅಪ್ಲೋಡ್ ಮಾಡಿದೆ, ಆಗ ಸ್ವಲ್ಪ ಜನ ಬೇಜಾರು ಮಾಡ್ಕೊಂಡ್ರು.
ನಂಗೆ ಮಾಡಲ್ಲ.
ಅಂದ್ರೆ ಬೇಜಾರು ಮಾಡ್ಕೊಂಡ್ರು ಅಂದ್ರೆ ಯಾಕೆ ಹಿಂಗ್ ಮಾಡಿದೆ ಅಂತ ಅಲ್ಲ, ಮಿಸ್ ಮಾಡ್ಕೊಂಡ್ರು ಅಂತ, ಅಂದ್ರೆ ನನಗೆ ಮಿಸ್ ಮಾಡ್ಕೊಂಡ್ರು ಅಂತ. ಸೊ ಅದೊಂದೇ ಒಂದು ನೆನ್ಸ್ಕೊಂಡು ಈಗ ವ್ಲಾಗ್ ಶುರು ಮಾಡಿದೆ. ಅದು ಬೇರೆ ಇವತ್ತು ಕಾಲೇಜಲ್ಲೂ ಒಂದಿಬ್ರು ಜನ ಫ್ರೆಂಡ್ಸ್ ಬಂದು ಹೇಳಿದ್ರು, ಲೋ ನಿನ್ ವ್ಲಾಗ್ಸ್ ನೋಡ್ತಿದ್ರೆ ಸಾಕು ಗುರು, ಡೈಲಿ ನೋಡ್ತಾನೆ ಇರಬೇಕು ಅನ್ಸುತ್ತೆ ಅಂತ ಬೇರೆ ಹೇಳ್ತಿದ್ರು. ವಿಷಯ ಎಲ್ಲ ಕೇಳಿ ಮತ್ತು ಕಮೆಂಟ್ಸ್ ಎಲ್ಲ ಓದಿ ಸ್ವಲ್ಪ ನನಗೂ ಖುಷಿಯೆಲ್ಲ ಆಗುತ್ತೆ, ಮತ್ತು ನನಗೂ ಸಡನ್ನಾಗಿ ಮೋಟಿವೇಟ್ ಥರ ಆಗುತ್ತೆ. ಆಮೇಲೆ ಮತ್ತೆ ಸಡನ್ನಾಗಿ ಅದೆಲ್ಲ ಒಂಥರ ಡೌನ್ ಆದಂಗೆ ಆಗುತ್ತೆ. ಒಂದೊಂದು ದಿನ ಜೋಶೇ ಇರಲ್ಲ, ಅಯ್ಯೋ ವ್ಲಾಗ್ ಮಾಡಬೇಕಾ.
ಏನು ಇನ್ನು 2 ವರ್ಷ ತಗೊಳವ, ಆಮೇಲೆ ನಿಂದೆ.
ಗೈಸ್, ಹಂಗಂತ ಈಗ ನಮ್ಮಮ್ಮ ಒಂದು ಫೋನಲ್ಲಿ ನ್ಯೂಸ್ ನೋಡ್ತಿದ್ರು. ನಮ್ಮ ಹಾಸನದಲ್ಲೇ ನಮ್ಮ ಮಾಸ್ಟರ್ PU college, PUCಗೆ full top college ನಮ್ಮ ಹಾಸನದಲ್ಲಿ.
ಟಾಪ್ ಕಾಲೇಜ್ ಅಂದ್ರೆ ಟಾಪ್ ಮಕ್ಳನ್ನೆಲ್ಲ ಸೇರಿಸ್ಕೊಂಡ್ರೆ ಟಾಪ್ ಕಾಲೇಜ್, ವೀಕ್ ಮಕ್ಳನ್ನ ಸೇರಿಸ್ಕೊಂಡು ಟಾಪರ್ ಮಾಡಿದ್ರೆ ಅದೊಂಥರ.
ಅದೇ. ಅದೇ ಅದೇ ಕಾಲೇಜಿಗೂ ನನ್ನ ಹಾಕೋಣ ಅಂತ ಐಡಿಯಾ ಮಾಡಿದ್ರು.
ಆ ಥರ. ನಿನ್ನಲ್ಲ, ಅಣ್ಣನ.
ನಾನು ನಿನ್ನ ಐಡಿಯಾ ಮಾಡಿದ್ದೆ, ಬಟ್ ಸದ್ಯಕ್ಕೆ ಆಮೇಲೆ ಅಷ್ಟೊತ್ತಿಗೆ ಇಲ್ಲೇ ಮಹೇಶ್ PU college ಸಿಕ್ತು.
ಹಾ ಹಾ ಕರೆಕ್ಟ್.
ಗೈಸ್, ಅಕಸ್ಮಾತ್ ಯಾರ್ಯಾರು ಹಾಸನದಲ್ಲಿ ನೋಡ್ತಿದ್ರ, ದಯವಿಟ್ಟು ನೀವು ನನ್ನ PUC ತಡಿ, ನನ್ನ PUC, ನಾನು ಯಾವ PUC ಕಾಲೇಜ್ಗೆ ಓದಿದ್ದೆ ಅದೇ ಕಾಲೇಜ್ಗೆ ಹೋಗಿ ನೀವು ಸೇರ್ಕೊಳ್ಳಿ ಗೈಸ್.
ಆ ಕಾಲೇಜಿಗೆ ಏಟಿಗೂ ಸೇರಿಸ್ತಿಲ್ಲ.
ಅಲ್ಲಿ ನೀವೇನಾದ್ರು ಅಡ್ಮಿಷನ್ಗೆ ಏನಾದ್ರು ಹೋದಾಗ ನಾನು ಅಲ್ಲಿ ಪ್ರಿನ್ಸಿಪಲ್ ಇರ್ತಾರೆ, ಪ್ರಜ್ವಲ್ ಸರ್ ಅಂತ ಪ್ರಿನ್ಸಿಪಲ್ಲು. ಅಡ್ಮಿಷನ್ ಮಾಡಿಸ್ತಿರ್ಬೇಕಾದ್ರೆ ನನ್ನ ಹೆಸರು ಹೇಳಿ ಸ್ವಲ್ಪ ಡಿಸ್ಕೌಂಟ್ ಏನಾದ್ರು ಮಾಡ್ತಾರೆ. ಅದೇ ನಮ್ಮಮ್ಮ ನ್ಯೂಸ್ ನೋಡ್ತಿದ್ರು. ಇಲ್ಲಿ ಮಾಸ್ಟರ್ PU ಕಾಲೇಜಲ್ಲಿ ಒಂದು ಹುಡುಗ ಸೂಸೈಡ್ ಮಾಡ್ಕೊಂಡಿತ್ತು ಈಗ ಒಂದು 5 ಡೇಸ್ ಮುಂಚೆ.
ಅದು ಟಾಪರ್ ಸ್ಟೂಡೆಂಟ್ ಏನೋ.
ಅದು ಟಾಪರ್ ಸ್ಟೂಡೆಂಟ್ ಅಂತೆ. ಅವೆಲ್ಲ ವಿಷಯನೇ ಅಲ್ಲ ಗುರು. ಅಂದರೆ ಏನಂದರೆ ಯಾವುದೇ ಒಂದು ವಿಷಯ ಆಗಲಿ, ಅವ್ನಿಗೇನೇ ಒಬ್ಬ ಮನುಷ್ಯಂಗೆ ಎಷ್ಟೇ ಕಷ್ಟ ಬರಲಿ ಅಥವಾ ಅವ್ನು ಎಷ್ಟೇ ಫೇಲ್ಯೂರ್ಗಳು ಅವ್ನು ನೋಡಿದ್ರು ಯಾವುದೇ ಕಾರಣಕ್ಕೂ ಈ ಥರ suicide ಗೀಸೈಡ್ ಅಟೆಂಪ್ಟ್ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು ಗುರು. ಏನು ಕಷ್ಟ ಬರುತ್ತೆ ಹೌದು, ಅದನ್ನು ಎದುರಿಸೋಂಥ ಶಕ್ತಿ ಇರಬೇಕು. ನಾನು ಮಾಡಿ ತೋರಿಸ್ತೀನಿ ಅಂತ ಒಂದು ಛಲ ಇರಬೇಕು. ಆ ಥರ ಇದ್ದರೆ ಓಕೆ. ಅದು ಬಿಟ್ಟು ಈ ಥರ suicide ಗೀಸೈಡ್ ಎಲ್ಲ ಮಾಡ್ಕೊಂಡು ಅದನ್ನ ಅದು ನಾನು ಅದು ರೀಲೆಲ್ಲ ನೋಡಿದೆ. suicide ಅವ್ರು ಮಾಡ್ಕೊಳಕ್ಕಿಂತ ಮುಂಚೆ ಅವ್ರ ಅಪ್ಪನ ಜೊತೆ ಎಲ್ಲ ಮಾತಾಡ್ತಾನೆ ಆ ಹುಡ್ಗ. ಮಾತಾಡ್ಕೊಂಡು ಆದ್ಮೇಲೆ ತಗೊಳಪ್ಪ ಹೋಗಿ suicide ಮಾಡ್ಕೊಬಿಟ್ಟವನು.
ಅವ್ನು ಮಾತಾಡ ಆದ್ಮೇಲಾರ ಮನ್ಸು ಚೇಂಜ್ ಮಾಡ್ಕೋಬಾರ್ದ? ಅವ್ರ ಅಪ್ಪ ಅಷ್ಟು ಚೆನ್ನಾಗಿ ಮಾತಾಡ್ಸುತ್ತೆ, ಏನಾಯ್ತು ಮಗನೇ, ಏನಾಯ್ತು ಅಂತ.
ಸೊ ಗಾಯ್ಸ್, ನಿಜ ನೀವು ಅಷ್ಟೇ ಯಾರೇ ಆಗಲಿ ಅಕಸ್ಮಾತ್ ನೀವು ಒಂದು ಸಬ್ಜೆಕ್ಟಲ್ಲಿ ಫೇಲ್ ಆಗಿದ್ದೀರಾ ಅಥವಾ ಅದು ಈಗ ಓದೋಕ್ಕೆ ಆಗ್ತಿಲ್ಲ ಅಂದರೆ ದಯವಿಟ್ಟು ಈ ಥರ suicide ಗೀಸೈಡ್ ಎಲ್ಲ ಅದೆಲ್ಲ ಯೋಚನೆ ಮಾಡಬೇಡಿ ಗುರು. ಏನು ಬರೀ ಓದೋದೇ.
ಹೇಳು, ನಿಂದು 10th ಮತ್ತು PUCದು ಹೇಳು ಮಗನೇ.
ಈಗ ಗೈಸ್ ಹೇಳ, ನಾನು ಟೆಂತಿಂದು 56, PUC 54. Actually ಟೆಂತಲ್ಲಿ
ಸುಳ್ಳು ಹೇಳ್ತಾ ಇದ್ದಾನೆ.
ಕುತ್ಕ. ಎಂಥದಿಲ್ಲ ಗೈಸ್. ಏ ನಮ್ಮ ಅಮ್ಮನ ಗೈಸ್, ಇಲ್ಲ, ಸುಮ್ಮನೆ ಪಕ್ಕದ.
ಕೇಳಿಸ್ಕೊಳ್ಳಿ ಬಿಡು.
ಗೈಸ್, ಇಲ್ಲ, ಟೆಂತಲ್ಲಿ ಚೆನ್ನಾಗಿ ಓದ್ತಿರ್ಲಿಲ್ಲ. PUCಗೆ ಬಂದಾದ್ಮೇಲೆ ಫುಲ್ ತುಂಬಾನೇ ಇಂಪ್ರೂವ್ ಆಗಿದ್ದೆ. ಎಂಡಿಂಗ್ ಟೈಮಲ್ಲಿ ಓದೋಣ ಓದೋಣ ಅನ್ನಂಗೆ ಫೀಲು. ಆಮೇಲೆ ಲಾಸ್ಟಿಗಂತೂ ಓದಕ್ಕಂತೂ ಆಗಲಿಲ್ಲ.
ಬ್ಯಾನರ್ ಹಾಕಿದ್ರಲ್ಲಿ ನನ್ನ ಮಗನೇ ಕೆಳಗಡೆಯಿಂದ ಫಸ್ಟ್.
ಅಲ್ಲ, ಕೆಳಗಡೆ ಲಾಸ್ಟ್ ಸೆಕೆಂಡಲ್ಲಿ ಬಂದಿದ್ದೀನಿ.
ಲಾಸ್ಟ್ ಸೆಕೆಂಡ್
ನೋಡು, ಬ್ಯಾನರಲ್ಲಿ ಲಾಸ್ಟ್ ಸೆಕೆಂಡ್ ಬಂದಿದ್ದೀನಿ.
ಬ್ಯಾನರ್ ಅಲ್ಲೂ ಫಸ್ಟ್. ಆ ಬ್ಯಾನರ್ ಫೋಟೋ ನನ್ನ ಹತ್ರ ನನ್ನ ಮೊಬೈಲ್ ಅಲ್ಲಿ ಇದೆ.
ಅದು ಹಂಗೆ ಇಟ್ಕ ಸಾಕು. ಅದೇ ಆ ಬ್ಯಾನರಲ್ಲಿ ಲಾಸ್ಟ್ ಬಂದಿದ್ದೀನಿ, ಇನ್ನೊಂದು ಬ್ಯಾನರಲ್ಲಿ ಫಸ್ಟ್ ಬರ್ತೀನಿ. ಅದು ಫುಲ್ಲು ದೊಡ್ಡ ಬ್ಯಾನರ್. ಗೈಸ್, ಅದೇ ಆ ಥರ ಎಲ್ಲ ಯೋಚನೆ ಎಲ್ಲ ಮಾಡಕ್ ಹೋಗ್ಬಿಡಿ ಗುರು. ಏನು ಅದೆಲ್ಲ, ಬರೀ ಓದೋದೇ ಒಂದು ಜೀವನ ಅಲ್ಲ. ಹೇಳ್ಬೇಕಂದ್ರೆ ಸುಮಾರು ಜನ, ಎಷ್ಟು ಜನ ಓದಿಲ್ದೇನೆ ಎಷ್ಟು ಜನ ಇದ್ದಾರೆ ಎಕ್ಸಾಂಪಲ್. ನಾನು ಇದ್ರ ಬಗ್ಗೆ ಜಾಸ್ತಿ ಏನೋ ಮಾತಾಡಕ್ ಹೋಗಲ್ಲ ಗೈಸ್. ಅದೇ ಹೇಳ್ಬೇಕು ಅನ್ನಿಸ್ತು, ಹೇಳ್ದೆ. ಈಗ ಟೈಮ್ ಅದೇ ಈಗ 5:30 ಬೇರೆ ಆಗೈತೆ. ನಾಳೆ ಮತ್ತೆ ಲ್ಯಾಬ್ ಟೆಸ್ಟ್ ಐತೆ. ಇವತ್ತು ಸದ್ಯ ಲ್ಯಾಬ್ ಟೆಸ್ಟ್ ಮುಗೀತು. ನಾನು ಕಲ್ತಿರೋ ಕ್ವಶನ್ಸ್ಗಳೇ ಬಂದ್ವು ಮಾತ್ರ. ಅದು ಹೇಳ್ಕೊಳಕ್ಕೆ ಆಗಲ್ಲ. ಯಾವ್ದು ಕಲ್ತಿರ್ತೀವಿ, ಆ ಕ್ವಶನ್ ಏನಾರು ಬಂದ್ಬಿಟ್ರು ಅಂತೂ ಎಷ್ಟು ಅಲ್ಲಲ್ಲೇ ಎಕ್ಸೈಟ್ ಆಗ್ಬಿಟ್ಟು ಕಲ್ತಿರೋದು ಮರ್ತೋಯ್ತದೆ.
ಟಾಪರ್ ಅಲ್ವಾ ನನ್ ಮಗ, ಅದಕ್ಕೆ.
ನೋಡು, ಚಾರ್ಲಿನೂ ನಿಜ ಅಂತವ್ನೆ. ಗೈಸ್, ಚಲೋ, ಈಗ ಸುಮ್ಮನೆ ಸ್ವಲ್ಪ ಹೊತ್ತು ಆದ್ಮೇಲೆ ಹಂಗೆ ಒಂದೊಂದು ರೌಂಡ್ ಹಾಕೊಂಡು ಬರೋಣ. ಹಂಗೆ ನಮ್ಮ ರಾಘವ್ರ PG ಕಡೆನೂ ಹೋಗೋಣ ಗೈಸ್. ಹಂಗಂತ ಈಗ ಎಕ್ಸಾಮ್ ನಮಗೆ ಇರೋದು ಫೆಬ್ರವರಿ ಅಲ್ಲ, ನೆಕ್ಸ್ಟು ಮಾರ್ಚ್ 15ಗೆ ಎಕ್ಸಾಮ್ ಇದೆ, ಸೆಮ್ ಎಕ್ಸಾಮು. ಯಾರೋ ಒಂದು ಒಬ್ಬರು ಇಬ್ಬರು ಕಮೆಂಟ್ ಮಾಡಿದ್ರು, ಬ್ರೋ ನಿಮ್ಮದು ಥರ್ಡ್ ಸೆಮ್ ಮುಗೀತಾ ಅಂತ. ಇನ್ನೂ ಮುಗ್ದಿಲ್ಲ. ಮಾರ್ಚ್ 15ರಿಂದ ಎಕ್ಸಾಮ್ ಅಂತೆ. ಏಪ್ರಿಲು ಫಸ್ಟ್ ವೀಕಲ್ಲಿ ಮೋಸ್ಟ್ಲಿ ಒಂದು ವಾರ ರಜಾ ಕೊಡ್ಬೋದು. ಅದೊಂದು ವಾರ ರಜಾ ಕೊಡ್ತಾರಲ್ಲ, ಆ ರಜೆ ಟೈಮಲ್ಲಿ ಎಲ್ಲಾದರೂ ಲಾಂಗ್ ಟ್ರಿಪ್ ಎಲ್ಲಾದರೂ ಹೋಗ್ಬಿಟ್ಟು ಬರೋಣ. ಆದರೆ ಅಷ್ಟೊತ್ತಿಗೆ ಒಂದು ಹಿಮಾಲಯನ್ ತಗೊಳ್ಳೋಣ. ಕೊಡ್ಸೋದಾದ್ರೆ ಕೊಡ್ಸೋಣ ಹಂಗೆ. ಏನು ಹೇಳು?
ಕೊಡ್ಸೋದಾರ್ ಕೊಡ್ಸು.
ಏನು ಮಾಡ್ತೀಯಾ?
ಅದೇ ಸ್ಪ್ಲೆಂಡರೇ ನಿಂಗೆ ಗಿಫ್ಟ್ ಕೊಡ್ತೀನಿ.
ಗೈಸ್, ಏನಂತೀರಿ? ಯಾರ್ಯಾರಿಗೆ ಹಿಮಾಲಯನ್ ಇಷ್ಟ ಕಮೆಂಟ್ ಮಾಡಿ ಗೈಸ್. ಬೇಡ, ಯಾರ್ಯಾರಿಗೆ ನಿಮ್ಮ ಫೇವ್ರೇಟ್ ಬೈಕು ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ಹುಡುಗಿರಾಗಲಿ ಹುಡುಗರಾಗಲಿ ನೋಡೋಣ. ನನ್ನ ಪ್ರಕಾರ ಜಾಸ್ತಿ ಯಾವ್ದಕ್ಕೆ ಬರುತ್ತೆ ಹೇಳು, ಹೇಳು, ಯಾವ್ದಕ್ಕೆ ಬರುತ್ತೆ?
ಹುಡುಗರ್ದು RX.
ಅದು ಬಿಟ್ರೆ?
ಬುಲೆಟ್.
ಈಗಿನ ಕಾಲದ ಹೇಳು.
ಅದೇ ಹಿಮಾಲಯನ.
ಚಾನ್ಸ್ ಇಲ್ಲ. ಏ, ನೀನೇನಮ್ಮ? ನನ್ನ ಪ್ರಕಾರ ಕಾಂಟಿನೆಂಟಲ್ GT ಹಾಕ್ಬೋದು. ತಪ್ಪಿದ್ರೆ KTM RCನೂ ಹಾಕ್ಬೋದು, KTM Duke, NS. ಕಮೆಂಟ್ಗಳು ನೋಡೋಣ ಯಾವ್ದ್ಯಾವ್ದು ನಿಮಗೆ ಇಷ್ಟ ಅಂತ.
ಹಲೋ.
ಹೇಳ್ರಿ.
ಕಿದಾರೋಮ?
ವಿಜಯ್.
ಬಂದ ಮುಗೀತಾ?
ಮಾಡಿಲ್ಲ, ನಾನೇ ಇಲ್ಲ.
ಮ್ಯಾಮ್ ಇರ್ಲಿಲ್ವಾ? ಮತ್ ಮಗನೇ ಫೋನ್ ಮಾಡೋದಲ್ವಾ, ಅವಾಗಲೇ ಬರ್ತಿದ್ದ.
ಮಲಗಿದೆ ಸುಮ್ನೆ ಹಂಗೆ.
ವಾ.
ಏನ್ ಮಾಡ್ತಿದೆ?
ನಾನು ಸುಮ್ಮನೆ ಇಲ್ಲೇ ಟೆರೆಸ್ ಮೇಲೆ ಬಂದಿದ್ದೆ ಕಣ್ಲಾ.
ಮತ್ತೇನು?
ಬರ್ಲಾ?
ಬಾ.
ಬಂದೆ ತಡಿ. ಗೈಸ್, ಬನ್ನಿ, ಈಗ ರಾಘು ಕರೀತವನೆ. ರಾಘು ಅವ್ರು.
ಹಾ, ರಾಘವ್ ಕರೀತಾನೆ, ಹಂಗೆ ಹೋಗ್ಬಿಡಿ.
ಲೇ, ರಾಘು, ಸ್ವಲ್ಪ ಜನ ಕಮೆಂಟ್ ಹಾಕಿದ್ರು ಕಣ, ರಾಗದ ಗರ್ಲ್ ಫ್ರೆಂಡ್ ಹೆಸರು ಹೇಳಿ ಅಂತ.
ಬೇಡ, ಸುಮ್ಮನಿರಪ್ಪ.
ಹೇಳ ನಾನೇ.
ಏಯ್, ಗರ್ಲ್ ಫ್ರೆಂಡ್ ಇದಾರಲ್ಲ ಅಂತ ನನ್ಗೆ ಹೇಳ್ತಿಲ್ಲ.
ಸರಿ ಆಯ್ತು ಬಿಡಪ್ಪ, ಸುಮ್ಮನೆ ಹೇಳ್ದೆ. ಸರಿ ಆಯ್ತು ತಡಿ, ಬಂದೆ. ಗೈಸ್, ಚಲೋ, ಹಂಗೆ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ. ಆಮೇಲೆ ಹಂಗೆ ಒಂದು 7 ಗಂಟೆ ಹಂಗೆ ಕುತ್ಕೊಂಡು ಓದ್ಕೊಳ್ಳೋಣ. ಎಷ್ಟಾಗುತ್ತೆ ಅಷ್ಟು ಓದ್ಕೋತೀನಿ. ಪಾಸ್ ಆಯ್ತಾ ಪಾಸ್ ಆಗಲಿ. ಸನ್ಸೆಟ್ ಕ್ರೇಜಿ ಆಗುತ್ತೆ ಗುರು, ಕ್ರೇಜಿ ಆಗಿ ಕಾಣುತ್ತೆ. ಇವಾಗಲೇ ಸೂರ್ಯ ನೋಡಿ ಸಖತ್ತಾಗಿ. ಸರಿ, ಹೋಗಿ ಬರ್ತೀನಿ. ಸ್ಕೂಟಿಲೇ ಹೋಗಿ ಬರ್ತೀನಿ. ತರೋಣ ಮೇಲೆ ತರ್ತೀನಿ. ನಮ್ಮಪ್ಪ ನಂದು ಲಾಸ್ಟ್ ವ್ಲಾಗ್ ನೋಡ್ತಾ, ಅಂದರೆ ಪೆಟ್ರೋಲ್ ಬೇರೆ ಖಾಲಿ ಆಗಿತ್ತಲ್ಲ ಸ್ಪ್ಲೆಂಡ್ರಲ್ಲಿ, ನಮ್ಮಪ್ಪ ಬೆಳಗ್ಗೆನೂ ಬೈತಿದ್ರು ಗುರು. ಅಷ್ಟು ಸಲ ಹೇಳ್ದೆ ಎಲ್ಲರೂ ಹೊರಡ್ಬೇಕಾದ್ರೆ ಪೆಟ್ರೋಲ್ ಚೆಕ್ ಮಾಡ್ಕ ಮಾಡ್ಕ ಅಂತ, ನನ್ನ ಮಗ ಮಾಡಲ್ಲ ಅಂತ ನನಗೆ ಬೈತಿದ್ರು. ಬಟ್ ಇತ್ತು, ಬೆಳಗ್ಗೆ ಕಾಲೇಜಲ್ಲಿ ಚೆಕ್ ಮಾಡಿದ್ದೆ, ಬಟ್ ಸಂಜೆ ಅಷ್ಟೊತ್ತಿಗೆ ಖಾಲಿ ಆಗ್ಬಿಟ್ಟೈತೆ. ಯೋ ಬಾಯ್ಸ್, ಇಲ್ಲಿ ತೋರಿಸಿನ ಬಾಡಿನ. ಟೀ ಶರ್ಟ್ ಎಲ್ಲ ಯಾಕೆ ಹಾಕತ್ಯಾ? ಏನಂತೀರ ದಯ ಅವ್ರೆ? ಹಾ, ಇಲ್ಲ, ನಿನ್ನ ಹಾಕಲ್ಲ, ನಿಜ ಹಾಕಲ್ಲ. ಸಲ ಹಾಯ್ ಹೇಳ್ತೀಯ, ಹಾಕಲ್ಲ. ಅಯ್ಯ, ಹಾಯ್ ಹೇಳಿಸ್ಲಾ ಜಯನ್ ಕೈಲಿ?
Say hi.
Not for. ಏನೇನು ಹೇಳ್ತದಲ್ಲ ನೀನು? ಹಾ? ಏನೆಲ್ಲ ನೋಡ್ತಿದ್ಯಾ?
ಡ್ರಾಯಿಂಗ್ ಏನೋ ಮಾಡಿದೆ, ಮಾಡಿದೆ.
ಕೊಡು ಲೈಕ, ಚೆನ್ನಾಗಿಲ್ವಾ? ಬಿಡಿ ಪುಷಪ್ಸ್. ಯಾಕೋ ಬಾ. ಗೈಸ್, ಈಗ ಚಲೋ, ಈಗ ಸ್ಕ್ವೇರ್ ಕೆರೆ ಹತ್ರಕ್ಕೀಗ ಹೋಗ್ಬಿಟ್ಟು ಬರೋಣ. ಸ್ಕ್ವೇರ್ ಕೆರೆಗೆ ಹೋಗಿ ಒಳ್ಳೆ ಸನ್ಸೆಟ್ ನೋಡ್ಕೊಂಡು ಬರೋಣ. ಈಗ ಟೈಮ್ ಕರೆಕ್ಟಾಗಿ 6 ಗಂಟೆ ಆಗೈತೆ. ಬಾರ್ಲಾರಾಗು. ಸಿಗ್ನಲ್ ತೋರ್ಸು, ಸಿಗ್ನಲ್ ತೋರ್ಸು ನೋಡು. ಆ ಆಂಟಿ ಹೆಂಗ್ ಹೋಯ್ತು
ನೋಡಿ ಗೈಸ್.
ಗೈಸ್, ಅಲ್ಲೊಂದು ಆಂಟಿ ಹೆಂಗ್ ಹೋಯ್ತು ಗೊತ್ತಾ? ಇನ್ನೂ 50 ಸೆಕೆಂಡ್ಸ್ ಇತ್ತು, ಅಷ್ಟೊತ್ತಿಗೆ ಜಂಪ್. ನೋಡಿ, ಇವರು ಅಷ್ಟೇ ಹಿಂಗೆ ನಮ್ಮ ಈ ತಲೆಗೆ ಎಣ್ಣೆ ಹಚ್ಕೊಂಡು ಬುಲೆಟ್ ಮೇಲೆ ಕುತ್ಕೊಂಡು ರೌಡಿ ರುದ್ರ ಥರ ಆಗವ್ರೆ.
ಅಣ್ಣ, ಇಲ್ಲಿ ಕರಿಮಣಿ ಮಾಲೀಕ ಅಂತ ಒಬ್ರು ಅವರಲ್ಲ, ಎಲ್ಲಿ ಬರೋದು?
ಹಂಗಂದ್ರೆ?
ಯಾರೋ ಒಬ್ರು ಕರಿಮಣಿ ಮಾಲೀಕ ಅಂತ ಐತಂತ ಅವ್ರ ಹೆಸರು.
ನಮ್ಮ ಈಗ ಹುಡುಗ ಯಾರು ಗೊತ್ತಾಗ್ತಲ್ಲ ಬಗ್ಗೆ.
ಗೊತ್ತಿಲ್ವಾ?
ನಮ್ಗೆ ಹಿಂದಿನ ಕಾಲದ ಹುಡುಗ ನಮ್ಮ ವಯಸ್ಸನ್ನ ಹೇಳ್ಬೋದು.
ಹಾ.
ಈಗ ಹುಡ್ಲು ಗಂಟೆಗೊಂದು ಹೆಸ್ರು ಇಟ್ಕೊತಾರೆ, ನಾವು ಹೆಂಗೆ ಹೇಳ್ಕೊಳ್ಳೋದು?
ಕರಿಮಣಿ ಮಾಲೀಕ ಅಂತ ಒಬ್ರು ಅವರಂತೆ.
ಕರಿಮಣಿ ಮಾಲೀಕ.
ಇಲ್ಲಪ್ಪ, ಎಂಥ ಇನ್ನೂ ನಮಗೆ ಅಡ್ರೆಸ್ ಅಂದ್ರೆ ಇಂಥವ್ರ ಮನೆ ಇಂಥದ್ದು ಹೇಳಿ ಅದನ್ನು ಹೇಳ್ತೀವಿ.
ಹಾ,
ಬರೀ ಹುಡುಗನ ಹೆಸ್ರು ಹೇಳಿ ನಮ್ಗೆ ಏನು ಗೊತ್ತಾಗುತ್ತೆ ಹೇಳು?
ಅವ್ರ ಹುಡುಗರಲ್ಲ, ಅವ್ರು ನಿಮ್ಮಂಗೆ ಅವ್ರೆ.
ನಮ್ಮಂಗೆ ಇರುತ್ತಾನೆ ಕರಿಮಣಿ ಮಾಲೀಕ ಅಂತ ನಮ್ಮ ವಯಸ್ಸನ್ನ ಯಾರು ಇಲ್ಲಪ್ಪ. ನೋಡಿ ಊರೊಳಗೆ ಯಾರು ಕೇಳಿ.
ಅದು ಅವ್ರು ಕೇಳ.
ಆಯ್ತು ಬಿಡಿ ಅಣ್ಣ.
ಕರಿಮಣಿ ಮಾಲೀಕ ರಾಹುಲ್ಲ.
ಅಣ್ಣ, ಇಲ್ಲಿ ಕರಿಮಣಿ ಮಾಲೀಕ ಮನೆ ಎಲ್ಲಿ ಬರೋದು? ಕರಿಮಣಿ ಮಾಲೀಕ ಅವ್ರ ಮನೆ. ಸನ್ಸೆಟ್ ಇಲ್ಲಿಗೆ ಬಂದಿದ್ಕೊಂತಾರ ಸಾತ್ಕ ನಂಗೆ. ಯಾಕೆ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ, ಏನೇ ಕಷ್ಟ ಇರ್ಲಿ ಏನೇ ಸುಖ ಇರ್ಲಿ ಗುರು, ಇದನ್ನ ಒಟ್ನಲ್ಲಿ ಎಂಜಾಯ್ ಮಾಡ್ಲೇಬೇಕು ಜೀವನದಲ್ಲಿ. ಏನಂತೀಯ ರಾಘು?
ಹೌದು.
ಇಲ್ಲಿಗೆ ಬಂದು ಸನ್ಸೆಟ್ ನೋಡಿ ಅಂದ್ರೆ ಇವರಿಬ್ರು ಕಲ್ಲಲ್ಲಿ ಆಟ ಆಡ್ತವ್ರೆ, ಯಾರು ಜಾಸ್ತಿ ದೂರ ಎಸಿತಾರೆ ಅಂತ. ಸರಿ ಆಯ್ತು ಎಸಿರಪ್ಪ ನೋಡೋಣ. ರಾಘು ವರ್ಸಸ್ ಶರತ್ ಕಲ್ಲು ಹುಡುಕ್ತವ್ರೆ, ಯಾವ್ದು ಚೆನ್ನಾಗೈತೆ ಒಳ್ಳೆ.
ಯಾವ್ದೋ ಒಂದು ಹೆಸರು ಆಯ್ತು.
ಹುಷಾರ್ ಕಣ್ಲ ರಾಘು ನೀನು. ಎಲ್ಲೋ ಕಾಣ್ಲಿಲ್ವಲ್ಲ, ಕ್ಯಾಪ್ಚರ್ ಇರ್ಲಿಲ್ಲ. ಬಿತ್ತ ಅಲ್ಲಿ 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 ಗಾಯ್ಸ್.
ಅದು ಏನ್ ತಟ್ಟೆ ಸಿದ್ಧ ಸಿದ್ಧ ಇದೆ ಅಲ್ಲಿ.
ಸರಿ ಅದು
ಏ ಅದಕ್ಕೆ
ನೀರಿಗೆ ಹೋಗಿಲ್ಲ ಕಣೋ, ಅಜ್ಜಿ ಅಲ್ಲೆಲ್ಲ ಬಿತ್ತಲ್ಲೋ. ಸ್ಕ್ವೇರ್ ಕೆರೆಯಿಂದ ಡೈರೆಕ್ಟು ಇಲ್ಲೇ MFCಗೆ ಈಗ ಬಂದಿದ್ವಿ. ಹಂಗೆ ನಾನು ಶಾವರ್ಮ ತಿನ್ನೋಣ ಅಂತ ಎರಡು ಶಾವರ್ಮ ತಗೊಂಡ್ವಿ, ಈಗ ತಿಂತಿದ್ವಿ. ತಿನ್ಕೊಂಡು ಹೋಗಿ ಓದ್ಕೊಳ್ಳೋಣ.
ಶವರ್ಮ ತಿನ್ಕೊಂಡು ಡೈರೆಕ್ಟ್ ಮನೆಗೆ ಬಂದೆ. ಮನೆಗೆ ಬರ್ತಾ ಹಂಗೆ ಮೆಡಿಕಲ್ಗೆ ಹೋಗಿದ್ದೆ ಸ್ವಲ್ಪ ಟ್ಯಾಬ್ಲೆಟ್ಸ್ ತರೋಕ್ಕೆ ಅಜ್ಜಿಗೆ. ಸೊ ಈಗ ಮನೆಗೆ ಬಂದ ತಕ್ಷಣನೇ ನಮ್ಮಮ್ಮಂಗೆ ಟ್ಯಾಬ್ಲೆಟ್ಸ್ ಕೊಟ್ಟಾದ್ಮೇಲೆ ನಾನು ಓದ್ಕೊಳಕ್ಕಂತ ಹೋಯ್ತೀನಿ ಮೇಲ್ಗಡೆ ಮನೆಗೆ.
ಟ್ಯಾಬ್ಲೆಟ್ಸ್.
ಯಾಕೋ ಇವತ್ತು ಸ್ವಲ್ಪ ಬೇಗ ಮಲ್ಕೊಳ್ಳೋಣ ಅನ್ನಿಸ್ತು. ಸೊ ಅದಕ್ಕೆ ಈಗ ಸ್ವಲ್ಪ ಬರ್ಕೊಳ್ಳೋದಿತ್ತು. ಈಗ ಸ್ವಲ್ಪ ಹೊತ್ತು ಹಂಗೆ ಬರ್ಕೊಂಡು ನಮ್ಮಮ್ಮಂಗೆ ಹಂಗೆ ಫೋನ್ ಮಾಡಿದೆ, ಅಮ್ಮ ಊಟ ರೆಡಿ ಆಗಿದೆಯಾ ಅಂತ. ಅದಕ್ಕೆ ನಮ್ಮಮ್ಮ ಹ್ಞೂ ಬಾ ಊಟ ರೆಡಿ ಇದೆ, ಊಟ ಮಾಡ್ಕೊಂಡು ಹೋಗು ಅಂತ ಹೇಳಿದ್ರು. ಹಿಡ್ಕ ಹಿಡ್ಕ ಕ್ಲೀನಾಗಿ ಹಿಡ್ಕೊ ಸಾಕು.
ಈ ವಿಡಿಯೋ ಆಯ್ತಾ ಇದೆ.
ಸುಮ್ಮನೆ ಅಲ್ಲಿ ಹಿಡ್ಕೊಳ್ಳಿ ಕ್ಲೀನಾಗಿ.
ನಾನು ಕಾಣ್ತಿದ್ದೀನಿ.
ಹ್ಞೂ ಕಾಣಲಿ ಬಿಡು. ಹಾಂ ನಡಿ ಊಟ ಕೊಡಮ್ಮ. ಅಮ್ಮ ಊಟ ಇವತ್ತು ಒಂದಿನ ತಿನ್ಸಮ್ಮ, ಹಂಗೆ ವ್ಲಾಗ್ ಎಡಿಟ್ ಮಾಡ್ಕೊಂಡು ಕೂತ್ಕೋತೀನಿ, ಆಮೇಲೆ ಟೈಮು ಉಳಿಯುತ್ತೆ. ಪ್ಲೀಸ್.
ತಿನ್ಸಕ್ಕೆ ಕಬಾಬ್.
ಏನಲ್ಲ ತಿನ್ಸು, ಕಬಾಬ್ ನಾನು ತಿನ್ಕತ್ ಬೇಡ, ಹಂಗಾಗಲ್ಲ, ಅದು ತಿನ್ಸು ಏನಾಗಲ್ಲ ಪ್ಲೀಸ್ ಇವತ್ತು ಒಂದಿನ. ಹೇಳಿದ್ನಲ್ಲ ಅಲ್ಲೇ ಈಗ ನಾನು ಊಟಕ್ಕೀಗ ಬಂದೆ. ಆದರೆ ಇವಾಗ ಊಟ ಮೂಲಂಗಿ ಸಾರು ಜೊತೆಗೆ ನಮ್ಮಮ್ಮ ದಿಢೀರ್ ಅಂತ ಕಬಾಬ್ ಮಾಡಿಬಿಟ್ಟವ್ರೆ. ಆ್ಯಕ್ಚುಲಿ ಡಯಟ್ ಮಾಡೋಣ ಅನ್ಕಂಡೆ, ಬಟ್ ಇರಲಿ ಪರವಾಗಿಲ್ಲ.
ಕಬಾಬ್ ನೋಡಿ ಡಯಟ್ ಮಾಡಬಾರ್ದು.
ನಮ್ಮ ಅಣ್ಣ ಏನೋ ಹೇಳ್ತಾನೆ ನೋಡಿ ಇಲ್ಲಿ, ಕಬಾಬ್ ಮುಂದೆ ಡಯಟ್ ಮಾಡಬಾರ್ದು ಅಂತನಾ.
ಕಬಾಬ್ ನೋಡಿ ಡಯಟ್ ಏನು ಬೇಡ ಅನ್ಸ್ತು ಅಂತ.
ನಿಂತಲ್ಲ.
ಕಬಾಬ್ ತಿಂದ್ಮೇಲೆ ಡಯಟ್ ಆಗ್ತಿದ್ದಂಗೆ ಸ್ವಲ್ಪ ಹೊತ್ತು ಹೊರಗಡೆ ಬಂದು ಕುತ್ಕೊಂಡ್ರೆ ಏನ್ ಚಂದ ಗೊತ್ತಾ, ತಣ್ಣಗೆ ಬೇರೆ ಗಾಳಿ ಬೇರೆ ಬೀಸಿರುತ್ತಾ, ಈ ಹೆಂಗ್ ಫೀಲ್ ಆಗುತ್ತೆ ಅಂದ್ರೆ ಅದೊಂದು ಬೀಚಲ್ಲೋ ಆಕಾಶ ನೋಡ್ಕೊಂಡು ಮಲಗ್ತಿದ್ದೀನಿ ಅನ್ನಂಗೆ ಫೀಲ್ ಆಗುತ್ತೆ, ಫುಲ್ಲು ನಕ್ಷತ್ರ ಎಲ್ಲ ಕಾಣಂಗೆ. ನಿಂಗೆ ಹಂಗೆ ಅನ್ಸುತ್ತಾ? ಓಯ್ ಸದ್ಲಾಗಿ ಈ ವ್ಲಾಗು ಎಂಡ್ ಮಾಡ್ತೀನಿ. ಸಂಜೆ ಹಂಗೆ ವ್ಲಾಗ್ ಶುರು ಮಾಡಿದ್ದು, ಸ್ವಲ್ಪ ಜಾಸ್ತಿನೇ ವ್ಲಾಗ್ ಆಯಿತು. ಇಷ್ಟ ಆದರೆ ಲೈಕು ಮಾಡಿ, ಹೆಂಗನ್ನಿಸ್ತು ಕಮೆಂಟು ಮಾಡಿ ಗೈಸ್. ಮತ್ತು ನಿಮ್ಮ ಹೇಳಿದ್ನಲ್ಲ ಅವಾಗಲೇ ನಿಮ್ಮ ಫೇವ್ರೇಟ್ ಬೈಕ್ ಯಾವುದು ಅಂತ ಅದು ಕಮೆಂಟ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. Thank you for watching. Bye, good night, bye.
I just wanna be alone.